ಮಂಡ್ಯದ ಮಳವಳ್ಳಿಯಲ್ಲಿ ಫುಡ್ ಪಾಯ್ಸನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಡ್ಯ ಮಿಮ್ಸ್ ಆಸ್ಪತ್ರೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಭೇಟಿ ನೀಡಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇರುವಂತಹ ಅಸ್ವಸ್ಥ ಮಕ್ಕಳ ಆರೋಗ್ಯವನ್ನು ವಿಚಾರಿಸಿದರು.
ನೋಡು, ಹಿಂದಕ್ಕೆ ಬರ. ಇದೆ ಇದೆ ಮ್ಯಾಮ್.
ಎಲ್ಲ ಆಲ್ಮೋಸ್ಟ್ ಸ್ಟೇಬಲ್ ಆಗಿದ್ದಾರೆ. ಈಗೆಲ್ಲ ಹೈಡ್ರೇಷನ್ ಎಲ್ಲ ಮೇಂಟೈನ್ ಆಗಿದೆ. ಎಲ್ಲಾದ್ರು ಕಿಡ್ನಿ ಪ್ಯಾರಾಮೀಟರ್ಸ್ ಎಲ್ಲ ಸರಿ ಇದೆ.
ಇನ್ನೊಂದು ಎರಡು ಫ್ರೇಮ್ಸ್ ಇದೆ.
ಮಕ್ಕಳಲ್ಲಿ
ಇಬ್ಬರು ಕಾಣುವಲ್ಲ.
ಮೇಂಟೈನ್.
ತಗೊಂಡು.
ಕಳೆದ 3-4 ದಿನಗಳ ಹಿಂದೆ ಮಳವಳ್ಳಿಯ ಒಂದು ಖಾಸಗಿ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆಯ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಊಟದಲ್ಲಿ ಒಂದು ಸ್ವಲ್ಪ ಬಹುಶಃ ಏರುಪೇರಾಗಿದೆ ಅಂತಕ್ಕಂಥದ್ದು ಈಗ ಕಳೆದ ಒಂದು 3-4 ದಿನಗಳ ಹಿಂದೆ ಹತ್ತತ್ರ 45 ಜನ ವಿದ್ಯಾರ್ಥಿಗಳು ಇವತ್ತು ಏನು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಅದರಲ್ಲಿ ಒಂದು 22 ಜನ ಮಕ್ಕಳು ಬಹುಶಃ 10ನೇ ಕ್ಲಾಸು ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಇನ್ನು ಮಿಕ್ಕದಂತೆ 7ನೇ ಕ್ಲಾಸು 6ನೇ ಕ್ಲಾಸು ಈ ರೀತಿ ಮಕ್ಕಳುಗಳು ಇವತ್ತೇನು ಬಂದು ದಾಖಲಾಗಿದ್ದಾರೆ. ಆದರೆ ಒಬ್ಬ ಹುಡುಗ ಈಗಾಗಲೇ ಬರಬೇಕಾದ್ರೆ ಬಹುಶಃ ಅಲ್ಲೇ ಡಾಕ್ಟ್ರ್ ಹೇಳ್ದಂಗೆ ಆ ಸ್ಥಳದಲ್ಲೇ ಪ್ರಾಣವನ್ನು ಬಿಟ್ಟಿರ್ತಕ್ಕಂಥದ್ದು ಒಬ್ಬ ಹುಡುಗ. ಜೊತೆಲಿ ಇಲ್ಲಿ ಇನ್ನೊಬ್ಬ ಹುಡುಗ ಬಂದಾಗ ಆಲ್ಮೋಸ್ಟು ಸಿಚುವೇಶನ್ ಭಾಳ ಕೆಟ್ಟದಾಗಿತ್ತು ಅಂತಕ್ಕಂಥದ್ದನ್ನು ಡಾಕ್ಟ್ರ್ ಹೇಳ್ತಾಯಿದ್ರು. ಇಬ್ಬರನ್ನ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ. ಇನ್ನು ಮಿಕ್ಕದವರು ಎಲ್ಲರೂ ಕೂಡ ಆರೋಗ್ಯದಲ್ಲಿ ಚೇತರಿಕೆ ಕಂಡಿರ್ತಕ್ಕಂಥದ್ದನ್ನ ಈಗ ತಾನೇ ನಾನೇ ಎಲ್ಲ ಅವರ ಪೋಷಕರನ್ನು ಭೇಟಿ ಮಾಡಿದ್ದೇನೆ, ವಿದ್ಯಾರ್ಥಿಗಳನ್ನು ಭೇಟಿ ಮಾಡಿ ಅವರ ಮಾತನಾಡಿಸಿದ್ದೇನೆ. ಬಹುಶಃ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಡಿಸ್ಚಾರ್ಜ್ ಆಗ್ತಾರೆ. ಭಾಳ ಅತ್ಯಂತ ದುರದೃಷ್ಟಕರ ಅಷ್ಟಂತೂ ಹೇಳ್ಬೋದು. Very unfortunate.
ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ನಗರಸಭೆ ಅಧ್ಯಕ್ಷ ನಾಗೇಶ್, ಬಿಆರ್ ಸುರೇಶ್ ಮತ್ತಿತರರು ಹಾಜರಿದ್ದರು.